ಸ್ನೇಹಿತರೆ ನಮಸ್ಕಾರ, ಶರವೇಗಕ್ಕೆ ಸ್ವಾಗತ. ಸದ್ಯ ಕರ್ನಾಟಕದ ರಣಜಿಯಲ್ಲಿ ಮಿಂಚುತ್ತಿರುವ ಕರಾವಳಿಯ ಹೆಮ್ಮೆಯ ಹುಡುಗ ಅಭಿಲಾಷ್ ಶೆಟ್ಟಿಯವರ ಕಿರುಪರಿಚಯ ಮಾಡಲು ಬಯಸುತ್ತೇನೆ. ಇವರು ಈ ಸಲದ ದುಲೀಪ್ ಟ್ರೋಫಿಯಲ್ಲಿ ಅತ್ಯುತ್ತಮ ಪ್ರದರ್ಶನ ತೋರಿದ ನಮ್ಮ ಕರಾವಳಿಯ ಹೆಮ್ಮೆಯ ಹುಡುಗ. ಇವರು ಮೂಲತಃ ಕುಂದಾಪುರ ತಾಲೂಕಿನ ಕೋಟಾದ ಮೂಡುಗಿಳಿಯಾರ್ನವರು. ಇವರ ತಂದೆ ಕ್ಯಾಂಟೀನ್ ನಡೆಸುತ್ತಾರೆ. ಮಧ್ಯಮ ವರ್ಗದ ಕುಟುಂಬ. ಅವರ ತಂದೆಯು ಮಗನ ಜೀವನಕ್ಕಾಗಿ ಬಹಳ ತಲೆಕೆಡಿಸಿಕೊಂಡಿದ್ದರು. ಇವನು ಎಲ್ಲೆಲ್ಲಿಯೋ ಕ್ರಿಕೆಟ್ ಆಡುತ್ತಿದ್ದಾನೆ, ಮುಂದೆ ಇವನ ಜೀವನವೇನು ಎಂದು ಯೋಚನೆ ಮಾಡುತ್ತಿದ್ದರು. ಮೊದಮೊದಲು ಟೆನ್ನಿಸ್ ಬಾಲ್ ಟೂರ್ನಿಗಳಲ್ಲಿ ಈ ಎಡಗೈ ವೇಗಿ ಅತ್ಯುತ್ತಮ ಪ್ರದರ್ಶನ ನೀಡುತ್ತಿದ್ದರು. ಆದರೆ ಯಾವುದೇ ಪ್ರಯೋಜನ ಇರುತ್ತಿರಲಿಲ್ಲ. ಹೀಗಾಗಿ ಸ್ವಲ್ಪ ತಲೆ ಕೆಡಿಸಿಕೊಂಡಿದ್ದರು. ಅವರ ಜೀವನ ಬದಲಾಗಿದ್ದು ಹಾರ್ಡ್ ಬಾಲ್ಗೆ ಶಿಫ್ಟ್ ಆಗಿದ್ದು ಆಳ್ವಾಸ್ ಕಾಲೇಜಿನಲ್ಲಿ. ಈ ಆಳ್ವಾಸ್ ಕಾಲೇಜ್ ಎಂಬುದು ತುಂಬ ಜನ ಸ್ಪೋರ್ಟ್ಸ್ಮೆನ್ಗಳಿಗೆ ಜೀವನವನ್ನು ರೂಪಿಸಿದ ಕಾಲೇಜಾಗಿ ಹೊರಹೊಮ್ಮಿದೆ. ಇವರು ಸಹ ಇದೇ ಆಳ್ವಾಸ್ ಕಾಲೇಜ್ಗೆ ಟ್ರಯಲ್ಗೆ ಹೋಗಿದ್ದಾಗ ಕಾಲೇಜಿನ ಟೀಮ್ಗೆ ಎಡಗೈ ವೇಗಿಯಾಗಿ ಸೆಲೆಕ್ಟ್ ಆಗುತ್ತಾರೆ. ಕಾಲೇಜು ಟೂರ್ನಿಗಳಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದ್ದರು. ನಂತರ ನಡೆದಿದ್ದೆಲ್ಲ ಹಿಸ್ಟ್ರಿ. ಕರ್ನಾಟಕದಲ್ಲಿ ನಡೆದ ಕೆ ಪಿ ಎಲ್ನ ಮಂಗಳೂರು ಝೋನಲ್ ತಂಡಕ್ಕೆ ಆಯ್ಕೆಯಾಗಿ ಇವರ ಎಫೆಕ್ಟಿವ್ ಎಸೆತಗಳು ಒಂದು ಪಂದ್ಯದಲ್ಲಿ ಹತ್ತು ರನ್ನಿಗೆ ನಾಲ್ಕು ವಿಕೆಟ್ಗಳನ್ನು ಕೂಡ ಪಡೆದಿದ್ದರು. ನಂತರದ ಎಲ್ಲ ಪಂದ್ಯಗಳಲ್ಲೂ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದ್ದರು. ಆ ಪ್ರದರ್ಶನದ ಫಲವಾಗಿ ಇಂದು ಕರ್ನಾಟಕದ ರಣಜಿ ತಂಡದಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಅಭಿಮನ್ಯು ಮಿಥುನ್ ರವರ ರನ್ ಆಫ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಬೌಲಿಂಗ್ನ ಅಭಿನು ಅಭಿವೃದ್ಧಿಗಾಗಿ ಸೇರಿಕೊಂಡರು. ಈಗ ಮೊನ್ನೆ ನಡೆದ ದುಲೀಪ್ ಟ್ರೋಫಿಯಲ್ಲಿ ಸೆಮಿಫೈನಲ್ನಲ್ಲಿ ನಾಲ್ಕು ವಿಕೆಟ್ ಹಾಗೂ ಫೈನಲ್ನಲ್ಲಿ ಮೂರು ವಿಕೆಟ್ ಪಡೆದು ಕರ್ನಾಟಕವು ಕಪ್ ಗೆಲ್ಲಲು ಇವರು ಸಹ ಉತ್ತಮ ಆಟಗಾರ ಎಂದು ಗುರುತಿಸಬಹುದು. ಈ ಸಲದ I P L ಬಿಡ್ಡಿಂಗ್ನಲ್ಲಿ ಮೂಲ ಬೆಲೆ ಇಪ್ಪತ್ತು ಲಕ್ಷವನ್ನು ಇಟ್ಟಿದ್ದರು. ಈ ಸಲ ಅನ್ಸೋಲ್ಡ್ ಆಗಿದ್ದರು. ರಣಜಿಯಲ್ಲಿ ಇದೇ ಥರ ಪ್ರದರ್ಶನ ನೀಡಿದರೆ ಮುಂದಿನ ವರ್ಷ I P ಎಲ್ನಲ್ಲಿ ಸೋಲ್ಡ್ ಆಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆರ್ ಸಿ ಬಿಗೆ ಬಂದರೆ ನಮಗೆ ಮತ್ತಷ್ಟು ಖುಷಿ. ಪ್ರಯತ್ನಕ್ಕೆ ಫಲ ಇದ್ದೇ ಇರುತ್ತದೆ ಅನ್ನೋದಕ್ಕೆ ಅಭಿಲಾಷ್ ಶೆಟ್ಟಿಯವರು ಉತ್ತಮ ಉದಾಹರಣೆ. ನಮ್ಮ ಕರಾವಳಿಗಳಲ್ಲಿ ಉತ್ತಮ ಕ್ರಿಕೆಟರ್ ಇದ್ದಾರೆ, ಆದರೆ ಹಾರ್ಡ್ ಬಾಲ್ ಪ್ರಾಕ್ಟೀಸ್ ನೆಟ್ಗಳು ತುಂಬ ಕಡಿಮೆ. ಕ್ರಿಕೆಟರ್ ಆಗಬೇಕು ಅಂದರೆ ಬೆಂಗಳೂರು, ಧಾರವಾಡ ಇಂಥ ಕ್ರಿಕೆಟ್ ಅಸೋಸಿಯೇಷನ್ ಇರುವ ಪ್ಲೇಸ್ಗಳಿಗೆ ಹೋಗಬೇಕಾಗುತ್ತದೆ. ನಮ್ಮ ಕರಾವಳಿ ಹುಡುಗ ಕೆ ಎಲ್ ರಾಹುಲ್ ನಂತರ ಅಭಿಲಾಷ್ ಶೆಟ್ಟಿಯವರು ಈಗ ಕರ್ನಾಟಕದ ರಣಜಿಯಲ್ಲಿ ಮಿಂಚುತ್ತಿದ್ದಾರೆ. ಸದ್ಯ ಕರ್ನಾಟಕ ರಣಜಿಯಲ್ಲಿ ಮಿಂಚುತ್ತಿರುವ ಅಭಿಲಾಷ್ ಮುಂದೆ ಅಭಿಮನ್ಯು ಮಿಥುನ್ ರವರ ರನ್ ಆಫ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಪ್ರಾಕ್ಟೀಸ್ಗಾಗಿ ಸೇರಿಕೊಂಡರು. ಅಲ್ಲಿ ಮಿಥುನ್ ರವರ ಕಡೆಯಿಂದ out swinger, in swinger, good length, yorker ಎಲ್ಲವನ್ನೂ ಕಲಿತುಕೊಂಡರು. ಈ ಇಪ್ಪತ್ತಾರು ವರ್ಷದ ಯುವಕ ಇನ್ನೂ ಸಾಕಷ್ಟು ಕ್ರಿಕೆಟ್ ಜೀವನವು ಬಾಕಿ ಇರುವುದರಿಂದ ರಣಜಿ ತಂಡದಲ್ಲಿ ಇದೇ ಥರದ ಪ್ರದರ್ಶನವು ಮುಂದುವರಿಯಲಿ. ಈತನು ಒಬ್ಬ ಕ್ರಿಕೆಟ್ ಜೀವನದಲ್ಲಿ ಲಿಜೆಂಡರಿ ಬೌಲರ್ ಆಗಿ ಹೊರಹೊಮ್ಮಲಿ ಎಂದು ಆಶಿಸಬೇಕಾಗುತ್ತದೆ. ಮಂಗಳೂರು ತಂಡದಲ್ಲಿದ್ದಾಗ ಸುನಿಲ್ ಶೆಟ್ಟಿಯವರ ಮಾಲೀಕತ್ವವು ಸುನಿಲ್ ಶೆಟ್ಟಿಯವರು ಅಭಿಲಾಷ್ ಶೆಟ್ಟಿಯವರನ್ನು ತುಂಬ ಹೊಗಳಿದ್ದರು. ಇವರಿಗೆ ಉತ್ತಮ ಭವಿಷ್ಯವಿದೆ ಎಂದು ಹೇಳಿದ್ದರು. ನಂತರ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ನೆಟ್ ಬೌಲರ್ ಆಗಿ ಆಯ್ಕೆಯಾಗಿದ್ದರು. ರೋಹಿತ್ ಶರ್ಮಾ ಕೂಡ ಇವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಸದ್ಯ ಕರ್ನಾಟಕ ರಣಜಿ ತಂಡದಲ್ಲಿರುವ ಅಭಿಲಾಷ್ ಶೆಟ್ಟಿಯವರು ಮುಂದಿನ ದಿನಗಳಲ್ಲಿ ಭಾರತ ತಂಡದ ಉತ್ತಮ ಬೌಲರ್ ಆಗಿ ಹೊರಹೊಮ್ಮಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶರವೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕೂಡ ಒತ್ತಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮ ವಿಡಿಯೋಗಳನ್ನು ನಿಮಗಾಗಿ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.